So friends, trust me, ಈ ರೀತಿಯಾದಂಥ ಗ್ಲೋ ನಿಮಗೆ ಮಾರ್ಕೆಟ್ನಲ್ಲಿ ಸಿಗುವಂಥ ಫೇಶಿಯಲ್ ಹಾಗೂ ಬ್ಲೀಚ್ನಲ್ಲಿ ಖಂಡಿತವಾಗಿಯೂ ಸಿಗಲ್ಲ. ಸೊ ಗ್ಲೋ ಅನ್ನ ನೋಡ್ಬೋದು. So friends, wedding season start ಆಗಿದೆ. ಪ್ರತಿಯೊಬ್ಬರು ಮನೆಯಲ್ಲಿ ಯಾವ್ದೆಲ್ಲ ಯಾವ್ದು ಒಂದು ಫಂಕ್ಷನ್ ಇದ್ದೇ ಇರುತ್ತೆ. ಸೊ ಟೈಮ್ಸ್ ಏನಾಗುತ್ತೆ ಅಂತಂದ್ರೆ ನಮ್ಗೆ ಸಡನ್ ಆಗಿ ಇನ್ವಿಟೇಷನ್ ಬರುತ್ತೆ, ಯಾವುದೇ ಪಾರ್ಟಿ ಫಂಕ್ಷನ್ಗೆ ಹೋಗ್ಬೇಕಾಗಿರುತ್ತೆ. ಬಟ್ ನಮ್ಮ ಸ್ಕಿನ್ ಅಷ್ಟೊಂದು ಗ್ಲೋ ಮಾಡ್ತಿರಂಗಿಲ್ಲ. ಅಂಡ್ ಇವನ್ ನಮ್ಗೆ ಸಲೂನ್ ಹಾಗೂ ಪಾರ್ಲರ್ಗೆ ಹೋಗಿ ಯಾವುದೇ ರೀತಿಯ ಸ್ಕಿನ್ ಟ್ರೀಟ್ಮೆಂಟ್ ತಗೊಳಕ್ಕೂ ಕೂಡ ಟೈಮ್ ಇರಲ್ಲ, ಸಮಯಾವಕಾಶ ತುಂಬಾನೇ ಕಡಿಮೆ ಇರುತ್ತೆ. ಸೊ ಆ ಸಮಯದಲ್ಲಿ ಇವತ್ತಿನ ಈ ಹೋಮ್ ರೆಮಿಡಿಯನ್ನ ಟ್ರೈ ಮಾಡ್ಬೋದು. ಸ್ಕಿನ್ ನಲ್ಲಿ ಹೆಲ್ದಿ ಗ್ಲೋ ಹಾಗೂ ಇನ್ಸ್ಟೆಂಟ್ ಗ್ಲೋ ಬೇಕಂತಂದ್ರೆ ಖಂಡಿತವಾಗಿ ಇವತ್ತಿನ ಹೋಮ್ ರೆಮಿಡಿಯನ್ನ ಟ್ರೈ ಮಾಡ್ಬೋದು. ಸೊ ಫ್ರೆಂಡ್ಸ್, ತಡೆಯಾಕೆ ಇವತ್ತಿನ ಅಮೇಸಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಮೇಕ್ ಶೋರ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹಲವಾರು ವ್ಯಾಲ್ಯೂಬಲ್ ಹಾಗೂ ಇನ್ಫಾರ್ಮೇಟಿವ್ ಕಂಟೆಂಟ್ಗಳಿಗಾಗಿ. So let's begin. Video start ಮಾಡೋಕ್ಕಿಂತ ಮುಂಚೆ ನೀವು ನನ್ನ ಸ್ಕಿನ್ ಅನ್ನ ನೋಡ್ಬೋದು, ತುಂಬಾನೇ ಟ್ಯಾನ್ ಅಂಡ್ ಡಲ್ ಕೂಡ ಆಗಿದೆ. ಅದೇ ರೀತಿಯಾಗಿ ತುಂಬಾನೇ ಡೆಡ್ ಸೆಲ್ಸ್ ಕೂಡ ಅಕ್ಯುಮುಲೇಟ್ ಆಗಿದೆ. ಸೊ ಫ್ರೆಂಡ್ಸ್, ನನ್ನ ಫೇಸ್ ಅನ್ನ ನಾನು ವೆಟ್ ಮಾಡ್ಕೊಂಡಿದ್ದೀನಿ. ನಾನು ಯಾವುದೇ face pack ಅಪ್ಲೈ ಮಾಡೋದಿದ್ರು ಅಥವಾ ಯಾವುದೇ ರೆಮಿಡಿ ಅಪ್ಲೈ ಮಾಡೋದಿದ್ರು ಫಸ್ಟ್ ನಾನು ನನ್ನ ಫೇಸ್ ಅನ್ನ ಕ್ಲೆನ್ಸ್ ಮಾಡ್ಕೊಳ್ತೀನಿ, ನಂತರ ನಾನು ಅಪ್ಲೈ ಮಾಡ್ತೀನಿ. ಇದಕ್ಕೆ ನೀವು ನಿಮ್ಮ D I Y face wash powder use ಮಾಡ್ಬೋದು ಅಥವಾ ನೀವು ಯೂಸ್ ಮಾಡುವಂತ ಕ್ಲೆನ್ಸರ್ ಅಥವಾ ಫೇಸ್ ವಾಶ್ ಅನ್ನ ಯೂಸ್ ಮಾಡ್ಬೋದು. ಇಲ್ಲಿ ನಾನು Mamaearth vitamin C face wash use ಮಾಡ್ತಾ ಇದ್ದೀನಿ. ಸೊ ಇದರಿಂದ ನಾನು ನನ್ನ ಫೇಸ್ ಅನ್ನ ಕ್ಲೆನ್ಸ್ ಮಾಡ್ಕೊಳ್ತೀನಿ. ಯೂಶುವಲಿ ತುಂಬಾ ಜನ ಫೇಸ್ ಅನ್ನ ಕ್ಲೆನ್ಸ್ ಮಾಡದೆ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ತಾರೆ. ಈ ರೀತಿಯಾಗಿ ಮಾಡಬೇಡಿ. ಫೇಸ್ ಅನ್ನ ಕ್ಲೆನ್ಸ್ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಒಂದು ಬೆಟರ್ ರಿಸಲ್ಟ್ ನಿಮ್ಗೆ ಸಿಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಸ್ಟೆಪ್ ನಲ್ಲಿ ನಾನು ರಾ ಮಿಲ್ಕ್ ಯೂಸ್ ಮಾಡ್ತಾ ಇದ್ದೀನಿ. As you know, raw milk ನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರುತ್ತೆ. ಇದು ಕೂಡ ಮೈಲ್ಡ್ ಕ್ಲೆನ್ಸರ್ ಆಗಿ ಕೆಲಸ ಮಾಡುತ್ತೆ. ಮುಖದಲ್ಲಿ ಆಗಿರುವಂತಹ ಡರ್ಟ್, ಪಲ್ಯೂಟ್, ಇಂಪ್ಯೂರಿಟೀಸ್ ಅನ್ನ ತುಂಬಾ ಈಸಿಯಾಗಿ ಇದು ರಿಮೂವ್ ಮಾಡುತ್ತೆ. ಅಂಡ್ ಸ್ಕಿನ್ ಟೋನ್ ಇಂಪ್ರೂವ್ ಮಾಡಲು ಕೂಡ ಇದು ಸಹಾಯ ಕೂಡ ಮಾಡುತ್ತೆ. ಸೊ ಈ ರೀತಿಯಾಗಿ ನಾನು ಸ್ವಲ್ಪ ಕಾಟನ್ ಅನ್ನ ತಗೊಂಡಿದ್ದೀನಿ ಅಂಡ್ ಇದರಲ್ಲಿ ಈ ರೀತಿಯಾಗಿ ಅದ್ದಿ ಚೆನ್ನಾಗಿ ನಾನು ಫೇಸ್ ಅನ್ನ ಕ್ಲೆನ್ಸ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಾನು ರಾ ಮಿಲ್ಕ್ ನಿಂದ ಫೇಸ್ ಅನ್ನ ಕ್ಲೆನ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾರ್ಮಲ್ ವಾಟರ್ ನಿಂದ ಫೇಸ್ ನ ವಾಶ್ ಮಾಡ್ಕೊಂಡ್ ಬರ್ತೀನಿ. ಸೊ ಫ್ರೆಂಡ್ಸ್, ಫೈನಲಿ ಇವಾಗ ನಾನು face pack ಅನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಕನ್ಸಿಸ್ಟೆನ್ಸಿ ಥಿಕ್ ಅನಿಸ್ತಾ ಇದ್ರೆ ನೀವು ರಾ ಮಿಲ್ಕ್ ಕೂಡ ಎಂಡ್ನಲ್ಲಿ ಆಡ್ ಮಾಡ್ಬೋದು. ಸೊ ಇವಾಗ ನಾನು ಸ್ವಲ್ಪ ರಾ ಮಿಲ್ಕ್ ಅನ್ನ ಇದರಲ್ಲಿ ಆಡ್ ಮಾಡ್ತಾ ಇದ್ದೀನಿ.
Mix mix mix, ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಕನ್ಸಿಸ್ಟೆನ್ಸಿಗೆ ನೀವು ಸ್ಯಾಟಿಸ್ಫೈಡ್ ಇದ್ರೆ ಇವಾಗ ನೀವು ಇದನ್ನ ಅಪ್ಲೈ ಮಾಡ್ಬೋದು. ಸೊ ನೋಡ್ಬೋದು ಈ ರೀತಿಯಾಗಿದೆ. So that's it. So ಈ ರೀತಿಯಾಗಿ ಒಂದು ಥಿಕ್ ಲೇಯರ್ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ face pack ಯಾವಾಗ್ಲೂ ಈ ರೀತಿಯಾಗಿ ಅಪ್ಲೈ ಮಾಡಬೇಕು, ಅಪ್ವರ್ಡ್ ಡೈರೆಕ್ಷನ್ನಲ್ಲಿ. ಸೊ ಈ ರೀತಿಯಾಗಿ ಮೇಕ್ ಶೋರ್ ನಿಮ್ಮ ಹೇರ್ಸನ್ನು ಚೆನ್ನಾಗಿ ಟೈ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಫೈನಲಿ ನಾನು ಈವನ್ಲಿ ಒಂದು ಥಿಕ್ ಲೇಯರ್ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇದನ್ನ ನೀವು ನಿಮ್ಮ ನೆಕ್ ಹಾಗೂ ಬಾಡಿಗೂ ಕೂಡ ಅಪ್ಲೈ ಮಾಡ್ಕೋಬಹುದು. ಇಲ್ಲಿ ನಾನು ಹೈ ಕಾಲರ್ ನೆಕ್ ಡ್ರೆಸ್ಸನ್ನು ವೇರ್ ಮಾಡಿರೋದ್ರಿಂದ ಅಪ್ಲೈ ಮಾಡ್ತಾ ಇಲ್ಲ. ಸೊ ನೀವು ಇಲ್ಲೂ ಕೂಡ ಚೆನ್ನಾಗಿ ಅಪ್ಲೈ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ರೀತಿಯಾಗಿ face pack ಅಪ್ಲೈ ಮಾಡ್ಕೊಂಡು ಆದ ನಂತರ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಈ face pack ಹಾಗೆ ಇರಲಿ. ನಂತರ ಇದನ್ನ ಯಾವ ರೀತಿ ರಿಮೂವ್ ಮಾಡೋದು ಅಂತ ಶೇರ್ ಮಾಡ್ತೀನಿ. So friends, face pack apply ಮಾಡಿ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗಿದೆ. ಯೂಶ್ವಲಿ ನಾವು face pack ಅಪ್ಲೈ ಮಾಡ್ಕೊಂಡು ಆದ ನಂತರ ಡ್ರೈ ಆದ ನಂತರ ನಾರ್ಮಲ್ ವಾಟರ್ನಿಂದ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಬಟ್ ಈ face pack ಅಪ್ಲೈ ಮಾಡಿದಾಗ ಆ ರೀತಿ ಮಾಡೋ ಹಾಗಿಲ್ಲ. ಒಂದು ಹೆಲ್ದಿ ಗ್ಲೋ, ಇನ್ಸ್ಟಂಟ್ ಗ್ಲೋ ಬೇಕಂತಂದ್ರೆ ಇವಾಗ ನಾನು ರಾ ಮಿಲ್ಕನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಈ ರೀತಿಯಾಗಿ ನಾನು ರಾ ಮಿಲ್ಕನ್ನು ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನೀವು ಕೈನಲ್ಲಿಯೂ ಕೂಡ ತಗೊಂಡು ಈ ರೀತಿಯಾಗಿ ರಾ ಮಿಲ್ಕನ್ನು ಕೈನಲ್ಲಿ ತಗೊಂಡು ಚೆನ್ನಾಗಿ ಫೇಸನ್ನು ಸ್ಕ್ರಬ್ ಮಾಡಿ, ಈ ರೀತಿಯಾಗಿ ಮಸಾಜ್ ಮಾಡಿ ಅಥವಾ ಸ್ಕ್ರಬ್ ಮಾಡಿ, ಸರ್ಕ್ಯುಲರ್ ಆಗಿ ಸ್ಕ್ರಬ್ ಮಾಡಿ. ಈ face pack ಅಪ್ಲೈ ಮಾಡಲು ನಿಮಗೆ ಬೆಸ್ಟ್ ಟೈಮ್ ಅಂತಂದ್ರೆ ಈವ್ನಿಂಗ್ ಅಥವಾ ನೈಟ್ ನೀವು ಇದನ್ನ ಅಪ್ಲೈ ಮಾಡ್ಬೋದು. Because ನಾವು ನೈಟ್ನಲ್ಲಿ ಯಾವುದೇ ರೀತಿಯ ಕ್ರೀಮ್ ಅಥವಾ ಮೇಕಪ್ ಅನ್ನ ಅಪ್ಲೈ ಮಾಡಲ್ಲ. ಆ್ಯಂಡ್ ಈವನ್ ಸ್ಕಿನ್ ನೈಟ್ ಟೈಮ್ನಲ್ಲಿ ರೆಜ್ಯುಮಿನೇಟ್ ಆಗುತ್ತೆ. ಸೊ ಹಾಗಾಗಿ ನೀವು ನೈಟ್ ಟೈಮ್ನಲ್ಲಿ ಈ ರೀತಿಯಾಗಿ ನಿಮ್ಮ ಸ್ಕಿನ್ ಕೇರ್ ಮಾಡ್ಕೊಳ್ಳೋದ್ರಿಂದ ಮಾರ್ನಿಂಗ್ವರೆಗೂ ನಿಮ್ಮ ಸ್ಕಿನ್ ಗ್ಲೋಯಿ ಆ್ಯಂಡ್ ಬ್ರೈಟರ್ ಕೂಡ ಆಗುತ್ತೆ. ಸೊ ಇವಾಗ ನಾನು ಫೇಸನ್ನು ವೈಪ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೋಡ್ಬೋದು ಎಷ್ಟೊಂದು ಹೆಲ್ದಿ ಗ್ಲೋ ಪ್ರೊವೈಡ್ ಮಾಡಿದೆ ಅಂತ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ಫೇಸ್ ವಾಶ್ ಮಾಡ್ಕೊಂಡು ಆದ ನಂತರ ಫೈನಲಿ ಲಾಸ್ಟ್ ಸ್ಟೆಪ್ ಅನ್ನ ನೀವು ಒಂದು ಫಾಲೋ ಮಾಡಬೇಕು. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಗ್ಲೋ ಇನ್ನೂ ಕೂಡ ಎನ್ಹಾನ್ಸ್ ಆಗುತ್ತೆ. ಸೊ ಲಾಸ್ಟ್ ಸ್ಟೆಪ್ ನಲ್ಲಿ ಮನೆಯಲ್ಲಿರುವಂತಹ ಕೊಕೊನಟ್ ಆಯಿಲ್ ಅನ್ನ ತಗೋಬೇಕು. ಸ್ವಲ್ಪ ಕ್ವಾಂಟಿಟಿಯಲ್ಲಿ ತಗೊಂಡು ಈ ರೀತಿಯಾಗಿ ಹ್ಯಾಂಡ್ಸ್ ನಲ್ಲಿ ಈ ರೀತಿಯಾಗಿ ರಬ್ ಮಾಡ್ಕೊಂಡು ವಾರ್ಮ್ ಮಾಡ್ಕೊಳ್ಳಿ. ನಂತರ ಈ ರೀತಿಯಾಗಿ ಫೇಸ್ಗೆ ಚೆನ್ನಾಗಿ ಅಪ್ಲೈ ಮಾಡಿ. ನಂತರ ಈ ರೀತಿಯಾಗಿ ಫೇಸ್ ಅನ್ನ ಸ್ವಲ್ಪ ಮಸಾಜ್ ಮಾಡಿ ತೋರಿಸ್ತಿರುವ ಹಾಗೆ.
ಈ ರೀತಿಯಾಗಿ ಅಪ್ವರ್ಡ್ ಮೋಷನ್ ನಲ್ಲಿ ಒಂದು ಟೂ ಟು ತ್ರೀ ಮಿನಿಟ್ಸ್ ವರೆಗೆ ಚೆನ್ನಾಗಿ ಫೇಸ್ ಅನ್ನ ಮಸಾಜ್ ಮಾಡಿ. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ಮಸಾಜ್ ಮಾಡ್ಕೊಂಡು ಆದ ನಂತರ ಒಂದು ಒದ್ದೆ ಟಾವೆಲ್ ಮೂಲಕ ಅಥವಾ ಕಾಟನ್ ಮೂಲಕ ನೀವು ಚೆನ್ನಾಗಿ ಇದನ್ನ ಈ ಆಯಿಲ್ ಅನ್ನ ವೈಪ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಆ ಆಯಿಲ್ ಅನ್ನ ವೈಪ್ ಮಾಡ್ಕೊಂಡು ಆದ ನಂತರ ನೀವು ಮಲಗಬಹುದು. ಬೆಳಗ್ಗೆ ಎದ್ದು ನೋಡಿದಾಗ ನಿಮ್ಮ ಸ್ಕಿನ್ ಅಲ್ಲಿ ಯಾವ್ದೋ ಫೇಶಿಯಲ್ ಅಥವಾ ಬ್ಲೀಚ್ ಮಾಡಿದಷ್ಟು ಗ್ಲೋ ನಿಮ್ಗೆ ಖಂಡಿತವಾಗಿಯೂ ಸಿಗುತ್ತೆ.
ಫ್ರೆಂಡ್ಸ್, ಮೊದಲಿಗೆ ನೀವು ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನೋಡ್ಕೊಂಡ್ ಬಂದ್ರಿ. ಎಸ್ ಫ್ರೆಂಡ್ಸ್, ನಿಮಗೆ ಒಂದು ಮ್ಯಾಜಿಕಲ್ ರಿಸಲ್ಟ್ ಬೇಕು ಅಂತಂದ್ರೆ ಡೆಫಿನೆಟ್ಲಿ ನೀವು ಈಚ್ ಆ್ಯಂಡ್ ಎವ್ರಿ ಸ್ಟೆಪ್ಸನ್ನು ಫಾಲೋ ಮಾಡಬೇಕು. ಇದರಿಂದ ನಿಮಗೆ ಇನ್ಸ್ಟಂಟ್ ರಿಸಲ್ಟ್ ಸಿಗುತ್ತೆ. ಅದೇ ರೀತಿಯಾಗಿ ಫ್ರೆಂಡ್ಸ್, ನೀವು ಅದನ್ನೆಲ್ಲ ನೋಡದೆ ನೀವು ಡೈರೆಕ್ಟಾಗಿ ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂತ ನೋಡಲು ಬಂದರೆ ಖಂಡಿತವಾಗಿಯೂ ನಿಮಗೆ ರಿಸಲ್ಟ್ ಸಿಗಲ್ಲ. ಸೊ ಬೇಗ ಹೋಗಿ ಅದನ್ನ ನೋಡ್ಕೊಂಡ್ ಬನ್ನಿ, ನಂತರ ಇದನ್ನ ನೋಡಿ. I hope ನೀವು ಮೊದಲಿಗೆ ಯಾವ ರೀತಿ ಇದನ್ನ ಯೂಸ್ ಮಾಡಬೇಕು ಅಂತ ನೋಡ್ಕೊಂಡ್ ಬಂದ್ರಿ ಅನ್ಕೊಂತೀನಿ. ನಂತರ ಇವಾಗ ನೋಡೋಣ ಇದನ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ. ಮೊದಲಿಗೆ ನಾನು ಫ್ಲೇಮನ್ನು ಆನ್ ಮಾಡಿ ಒಂದು ತವಾನ ಬಿಸಿ ಮಾಡಲು ಇಟ್ಟಿದ್ದೆ. ಅದರಲ್ಲಿ ಅರೌಂಡ್ ಟೂ ಟೇಬಲ್ ಸ್ಪೂನ್ ಅಷ್ಟು ನಾನು ಕಸ್ತೂರಿ ಅರಿಶಿನವನ್ನು ಈ ರೀತಿಯಾಗಿ ರೋಸ್ಟ್ ಮಾಡ್ತಾ ಇದ್ದೀನಿ. ಕಲರ್ ಚೇಂಜ್ ಆಗುವವರೆಗೂ ಈ ರೀತಿಯಾಗಿ ಕೈ ಆಡಿಸ್ತಾನೆ ಇರಬೇಕು. ಫ್ರೆಂಡ್ಸ್, ನೋಡ್ತಿರುವ ಹಾಗೆ ಇವಾಗ ಕಲರ್ ಚೇಂಜ್ ಆಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಕ್ಲೀನ್ ಬೌಲನ್ನು ತಗೊಂಡಿದ್ದೀನಿ. ಇವಾಗ ಒಂದು ಆಲ್ಮಂಡನ್ನು ತಗೊಂಡು ಈ ರೀತಿಯಾಗಿ ಗ್ರೇಟರ್ ಮೂಲಕ ಗ್ರೇಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಆಲ್ರೆಡಿ ನಿಮ್ಮ ಹತ್ರ ಬಾದಾಮ್ ಪೌಡರ್ ಇದ್ದರೆ, ಪ್ಯೂರ್ ಬಾದಾಮ್ ಪೌಡರ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಬೋದು. ಇಲ್ಲಾಂತಂದರೆ ಈ ರೀತಿಯಾಗಿ ಅದನ್ನು ನೀವು ಪ್ರಿಪೇರ್ ಮಾಡ್ಬೋದು. Around one and half table spoon ಅಷ್ಟು ನಾನು ಬಾದಾಮ್ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. Then ಅದರಲ್ಲಿ ನಾನು ಮೊದಲೇ ಪ್ರಿಪೇರ್ ಮಾಡ್ಕೊಂಡಿರುವಂಥ, ಅಂದರೆ ರೋಸ್ಟ್ ಮಾಡ್ಕೊಂಡಿರುವಂಥ ಕಸ್ತೂರಿ ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ. ನಂತರ ಇದರಲ್ಲಿ ನಾನು ಬೀಟ್ರೂಟ್ ಪೌಡರನ್ನು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಬೀಟ್ರೂಟ್ ಪೌಡರ್ ಮನೆಯಲ್ಲಿ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಚೆಕ್ ಮಾಡ್ಬೋದು. Then ಇದರಲ್ಲಿ ನಾನು ಒನ್ ಟೇಬಲ್ ಸ್ಪೂನ್ ಅಷ್ಟು ಆರೆಂಜ್ ಪೀಲ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡಲು ನಾನು ಪ್ಯೂರ್ ಹನಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನಾನು ನೆಸೆಸರಿ ಇರುವಷ್ಟು ಹನಿಯನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ಮೂತ್ ಪೇಸ್ಟನ್ನು ಪ್ರಿಪೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇನ್ ಕೇಸ್ ನಿಮಗೆ ಕನ್ಸಿಸ್ಟೆನ್ಸಿ ಥಿಕ್ ಅನಿಸ್ತಾ ಇದ್ದರೆ ನೀವು ರಾ ಮಿಲ್ಕ್ ಕೂಡ ಆ್ಯಡ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವಾಗ ನಮ್ಮ magical party glow pack ready ಆಗಿದೆ. ಇದನ್ನು ಯಾವ ರೀತಿ ಹಾಗೂ ಹೇಗೆ ಯೂಸ್ ಮಾಡಬೇಕು ಅಂತ ನಾನು ಆಲ್ರೆಡಿ ಸ್ಟಾರ್ಟಿಂಗ್ನಲ್ಲಿ ಕಂಪ್ಲೀಟ್ ಆಗಿ ಶೇರ್ ಮಾಡಿದ್ದೀನಿ. ಖಂಡಿತವಾಗಿಯೂ ಆ ಎಲ್ಲ ಈಚ್ ಆ್ಯಂಡ್ ಎವ್ರಿ ಸ್ಟೆಪ್ಸನ್ನು ಫಾಲೋ ಮಾಡಿ. ಸೊ ಫ್ರೆಂಡ್ಸ್, ಖಂಡಿತವಾಗಿಯೂ ಇದನ್ನು ಟ್ರೈ ಮಾಡಿ ಆ್ಯಂಡ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ತಂದರೆ ಖಂಡಿತವಾಗಿಯೂ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳಲ್ಲಿಯೂ ಕೂಡ ಶೇರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಫೇಸ್ ಪ್ಯಾಕನ್ನು ನೀವು ಕೇವಲ ಪಾರ್ಟಿ ಫಂಕ್ಷನ್ಗಷ್ಟೇ ಅಲ್ಲದೆ ನೀವು ವಾರದಲ್ಲಿ ಒಂದ್ಸಲ ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಟೋನ್ ಇಂಪ್ರೂವ್ ಆಗ್ತಾ ಬರುತ್ತೆ. ನಿಮಗೆ dark spot, uneven skin, dull skin ಇತ್ತಂದರೆ ಅದು ಕೂಡ ಇಂಪ್ರೂವ್ ಆಗ್ತಾ ಬರುತ್ತೆ.
ಫ್ರೆಂಡ್ಸ್, I hope ಇವತ್ತಿನ ಈ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಖಂಡಿತವಾಗಿ ಇವತ್ತಿನ ಈ ಹೋಮ್ ರೆಮಿಡಿಯನ್ನ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಅನ್ನ ಕಮೆಂಟ್ಸ್ ಮೂಲಕ ಅಥವಾ ಇನ್ಸ್ಟಾಗ್ರಾಮ್ದಲ್ಲಿ ಡಿ ಎಮ್ ಕೂಡ ಮಾಡ್ಬೋದು. So till then next video, bye.